ಆದೇಶ ಮಾಡಿದ್ರು, ಏನು ಒಬ್ಬ ರೈತರಿಂದ 50 ಕ್ವಿಂಟಾಲ್ ಜೋಳ ಖರೀದಿ ಮಾಡಬೇಕು ಅಂತೇಳಿ. ಆ ಆದೇಶದ ಪ್ರತಿ ಎಲ್ಲ ಜಿಲ್ಲಾಧಿಕಾರಿಗಳು ಕೊಟ್ಟಿದೆ. ಆದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಧಿಕಾರಿಗಳು 20 ಕ್ವಿಂಟಾಲ್ ಮಾತ್ರ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ನಾವು ತಾತ್ಕಾಲಿಕವಾಗಿ ಏನು ಇವತ್ತು ನಮ್ಮ ಎಲ್ಲ ತಾಲೂಕುಗಳ ಮುಖಂಡರು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋರಾಟವನ್ನು ಮಾಡಿ ಮನವಿ ಕೊಟ್ಟಿದ್ದೀವಿ. ಈ ಕೂಡಲೇ మన ಜಿಲ್ಲಾಧಿಕಾರಿಗಳು ಒಬ್ಬ ರೈತನ 50 ಕ್ವಿಂಟಾಲ್ ತಗೊಳ್ಬೇಕು, ಪ್ರತಿ ತಾಲೂಕಿನಲ್ಲಿ ಖರೀದಿ ಕೇಂದ್ರ ಮಾಡಬೇಕು ಅಂತೇಳಿ ಇವತ್ತು ಜಿಲ್ಲಾಡಳಿತವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಈಗ ಗೌರಿಬಿದನೂರು ಸಹ ತಾಲೂಕಲ್ಲಿ ಸುಮಾರು 53,000 ಎಕರೆ ಮೆಕ್ಕೆಜೋಳ ಬೆಳೆದಿದ್ದಾರೆ. ಆದರೆ ಇವತ್ತು 25 ಕ್ವಿಂಟಲ್ ಅಂತ KMF ಆದೇಶ ಮಾಡಿ ಮತ್ತೆ ಅದು ಪರಿಷ್ಕೃತ ಮಾಡಿ 20 ಮಾಡಿದ್ರು. ಆದರೆ ಇವತ್ತು ರಾಜ್ಯ ಸರ್ಕಾರ ಹಾವೇರಿ ಜಿಲ್ಲೆಗೆಲ್ಲ ಸೇರಿ 50 ಕ್ವಿಂಟಲ್ ಅಂತ ಮಾಡಿದ್ದಾರೆ. ಆದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ 20 ಕ್ವಿಂಟಲ್ ಮಾತ್ರನೇ ಸಿಸ್ಟಮ್ ತೊಗೊತಾ ಇದೆ. ಹಂಗಾಗಿ ಸುಮಾರು ನಮ್ಮ ರೈತರು ಅದು ಇಲ್ಲಿಂದ ನಾವು ರಾಜನಕುಂಟೆಗೆ ಮೆಕ್ಕೆಜೋಳ ತೊಗೊಂಡೋಗ್ಬೇಕು ಅಂತ ಆದೇಶ ಇದೆ. ಆದರೆ ಆಯಾ ತಾಲೂಕುಗಳಲ್ಲೇ ಖರೀದಿ ಕೇಂದ್ರ ತೆರಿಬೇಕು ಅನ್ನೋದು ನಮ್ಮ ಒಂದು ಒತ್ತಾಯ ಇದೆ. ಹಂಗಾಗಿ ಇವತ್ತು ರಾಗಿ ಖರೀದಿ ಕೇಂದ್ರಗಳೇನು ನಮ್ಮ ಆಯಾ ತಾಲೂಕಲ್ಲೇ ಖರೀದಿ ಮಾಡ್ತಾರೆ, ಅದೇ ಥರ ಮೆಕ್ಕೆಜೋಳನ ಖರೀದಿ ಮಾಡಬೇಕು. ಯಾಕಂದರೆ ಇವತ್ತು ರೈತರು ತುಂಬ ಸಂಕಷ್ಟದಲ್ಲಿದ್ದಾರೆ. ಸುಮಾರು 1500ರಿಂದ 600, 700 ರೂಪಾಯಿ ಇವತ್ತು ಮೆಕ್ಕೆಜೋಳ ಹೋಗ್ತಾ ಇದೆ. ಹಂಗಾಗಿ ಯಾವುದೇ ಕಾರಣಕ್ಕೂ ನಾವು ಮೆಕ್ಕೆಜೋಳವನ್ನು ಆ ಸ್ಥಳೀಯ ಗೌರಿಬಿದನೂರು ಮತ್ತು ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಆಯಾ ತಾಲೂಕಲ್ಲೇ, ಗುಡಿಬಂಡೆ ಆಯಾ ತಾಲೂಕಲ್ಲೇ ಖರೀದಿ ಕೇಂದ್ರಗಳು ತೆರೀಬೇಕು. ಆಗ ಸುಮಾರು ಯಾವುದು ನಮ್ಮ DBT ಮುಖಾಂತರ ರೈತರಿಗೆ ನೇರ ಅಕೌಂಟು 3ರಿಂದ 4 ದಿನದೊಳಗೆ ಅಕೌಂಟ್ಗೆ ಅದು ಜಮಾ ಆಗಬೇಕು. DBT ಮುಖಾಂತರ ನಾವು ಒತ್ತಾಯ ಮಾಡಿದ್ವಿ. ತಕ್ಷಣ ನಾವು ಆಲ್ರೆಡಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಮಾತಾಡಿದ್ವಿ ಫೋನಲ್ಲಿ. ಇಲ್ಲ, ಇದು ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಆ ಕಡೆ ಜಾಸ್ತಿ ಬೆಳೀತಾರೆ, ಈ ಕಡೆ ಕಮ್ಮಿ ಬೆಳೀತಾರೆ ಅನ್ನೋ ಒಂದು ಉದ್ದೇಶದ ಒಂದು ಮಾತನ್ನ ಮಾನ್ಯ ಮಂತ್ರಿಗಳು ಹೇಳಿದ್ರು. ಆದರೆ ಈ ಥರ ತಾರತಮ್ಯ ಬೇಡ. ಯಾಕಂದ್ರೆ ನಮ್ಮ ಜಿಲ್ಲೆಗಳಲ್ಲಿ ಮೆಕ್ಕೆಜೋಳನ ಅತಿ ಹೆಚ್ಚು ತೊಗೊಂಡಿದ್ದಾರೆ.
ಎಲ್ಲ ಮಾತ್ರ ನಾವು
ಹಂಗಾಗಿ ಬೆಳೆದಿದ್ರೆ ಆ ಮೆಕ್ಕೆಜೋಳನ ನಾವು ಖರೀದಿ ಕೇಂದ್ರ ತಕ್ಷಣ ತೆಗಿಬೇಕಿಲ್ಲ ಅಂದರೆ ದಳ್ಳಾಳಿಗಳು ಪಾಲಾಗಿ, ದಳ್ಳಾಳಿಗಳು ಹೋದ್ಮೇಲೆ ದಳ್ಳಾಳಿಗಳು ಹತ್ರ ಆ ಸರ್ಕಾರ ಕೊಂಡ್ಕೊಳ್ಳೋಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ದಯವಿಟ್ಟು ತಕ್ಷಣ ಖರೀದಿ ಕೇಂದ್ರನ ತೆರಿಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ಬೇಕೇ ಬೇಕು.
ಲೋಕೇಶ್ ಗೌಡ ಅಂತ,
ಈಗ ಇದನ್ನು ಫೆಡರೇಷನ್ ಆಗಿದೆ ಮಾಡಬೇಕಂತ.
KMF.
So ಹಾಗಾಗಿ ನಾನು ಅದನ್ನು ಇಮಿಡಿಯೇಟಾಗಿ ಮಾಡ್ತೀನಿ.
ಯಾಕಂದ್ರೆ ನಾವು ಗೌರಿ 20 ಕ್ವಿಂಟಲ್ 50 ಕ್ವಿಂಟಲ್ ಅಂದರೆ ನಾವು ಇಲ್ಲಿಂದ ಒಬ್ಬ ರೈತ ತೊಗೊಂಡು ಅಲ್ಲಿಗೆ ಹೋಗೋಕ್ಕಾಗಲ್ಲ ಸರ್ ರಾಜಾನುಕುಂಟೆಗೆ.
10 ಕ್ವಿಂಟಲ್ 20 ಕ್ವಿಂಟಲ್ ಆಗ ರೈತ ಅಲ್ಲಿ ಹೋಗೋಕ್ಕಾಗಲ್ಲ.
ದಯವಿಟ್ಟು
ಮಾಡ್ತೀನಿ, ಕ್ರಮ ತಗೊಂತೀನಿ ಇಮಿಡಿಯೇಟ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮಾಡಲೇಬೇಕು. ಪ್ರತಿ ರೈತರಿಂದ 50 ಕ್ವಿಂಟಲ್ ಜೋಳ ಖರೀದಿ ಮಾಡಲೇಬೇಕು, ಮಾಡಲೇಬೇಕು. ಪ್ರತಿ ತಾಲೂಕಿನಲ್ಲಿ ಖರೀದಿ ಕೇಂದ್ರ ತೆರೆಯಲೇಬೇಕು, ತೆರೆಯಲೇಬೇಕು. ಮುಖ್ಯಮಂತ್ರಿ ಆದೇಶ ರಾಜ್ಯದಲ್ಲಿ ಜಾರಿ ಆಗಲೇಬೇಕು, ಆಗಲೇಬೇಕು. ಜೋಳ ಬೆಳೆಗಾರರಿಗೆ ಬೆಂಬಲ ಬೆಲೆ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ಸಾಮೂಹಿಕ ನಾಯಕತ್ವದ ಹೋರಾಟಕ್ಕೆ.
MD ಅವ್ರಿಗೊಂದ್ಸರಿ ಮಾತಾಡೋಣ
ಮಾತಾಡ್ತೀನಿ ಮಾತಾಡ್ತೀನಿ ಈಗಲೇ. ಹಾಂ, ಮಾತಾಡ್ತೀನಿ.
ಬೇಕು. ತಾಲೂಕಿನಲ್ಲಿ ಖರೀದಿ ಕೇಂದ್ರ ಮಾಡಬೇಕು ಸರ್.
ಸರ್. ಇನ್ನೊಂದೇ ಸರ್, ನಾವು ಗೌರಿಬಿದನೂರಿಂದ ಚಿಂತಾಮಣಿ ಚಿಕ್ಕಬಳ್ಳಾಪುರದಿಂದ ನಾವು ರಾಜಾನುಕುಂಟೆ.
ಆಮೇಲೆ ತಿದ್ದುಪಡಿ ಆದೇಶ ತೆಗೆದು 50 ಕ್ವಿಂಟಲ್ ಮಾಡಿದ್ರು.
ಸ್ವಲ್ಪ ಹಿಂದೆ ಬರ.
ಅದೇ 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 ಅದೇ.